ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಜನವರಿ ಹದಿನಾಲ್ಕನೇ ತಾರೀಕು ಟ್ಯೂಸ್ಡೇ ಅಂದರೆ ಮಂಗಳವಾರ ಮಕರ ಸಂಕ್ರಾಂತಿ ಪೊಂಗಲ್ ಹಬ್ಬ ಬಂದಿದೆ. ಕೇರಳದಲ್ಲಿ ಇದಕ್ಕೆ ಮಕರ ವಿಳಕ್ಕು ಅಂತ ಕರೀತಾರೆ, ತಮಿಳುನಾಡಲ್ಲಿ ಮಕರ ಪೊಂಗಲ್, ಹಾಗೆ ಕರ್ನಾಟಕದಲ್ಲಿ ಆಂಧ್ರ ಅಲ್ಲಿ ಮಕರ ಸಂಕ್ರಾಂತಿ ಅಂತ ಈ ರೀತಿ ಬೇರೆ ಬೇರೆ ಹೆಸರಲ್ಲಿ ಆಚರಣೆ ಮಾಡ್ತಾರೆ. ಎಲ್ಲ ವರ್ಷ ಹದಿನಾಲ್ಕನೇ ತಾರೀಕು ಜನವರಿ ಹದಿನಾಲ್ಕು ಇಲ್ಲ ಹದಿನೈದನೇ ತಾರೀಕು ಈ ಹಬ್ಬ ಆಚರಣೆ ಮಾಡ್ತಾರೆ. ಈ ವರ್ಷ ಜನವರಿ ಹದಿನಾಲ್ಕನೇ ತಾರೀಕು ಬಂದಿದೆ. ಇನ್ನು ಸಂಕ್ರಾಂತಿ ಹಬ್ಬ ಎಷ್ಟೋ ಜ ಹಬ್ಬಕ್ಕೆ ಎಷ್ಟೋ ಜನ ಪೊಂಗಲ್ ಮಾಡ್ತಾರೆ ಮನೆಯಲ್ಲಿ. ಇದು ನಾವು ಸೂರ್ಯದೇವನಿಗೆ ಧನ್ಯವಾದ ತಿಳಿಸೋದು. ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿದ್ದಕ್ಕೆ ಈ ವರ್ಷ ನಮಗೆ ಒಳ್ಳೆಯದಾಗಿದೆ ಅಂತ ಸೂರ್ಯದೇವನಿಗೆ ನಾವು ಪೊಂಗಲನ್ನು ಮಾಡಿ ಅರ್ಪಿಸುತ್ತೇವೆ. ಇನ್ನು ಇದಕ್ಕೆ ಅಕ್ಕಿ, ಹಾಲು, ಬೇಳೆ ಎಲ್ಲ ಹಾಕ್ತೀವಿ. ಇದು ಐಶ್ವರ್ಯ ಮತ್ತು ಸಮೃದ್ಧಿಯ ಸಂಕೇತ. ಎಷ್ಟೋ ಜನ ಮನೆ ಹೊರಗಡೆ ಸೂರ್ಯದೇವರ ಮುಂದೆ ಮಡಿಕೆಯಲ್ಲಿ ಪೊಂಗಲನ್ನು ಮಾಡ್ತಾರೆ. ಇದೆಲ್ಲ ಅವರವರ ಪದ್ಧತಿಯಂತೆ ಮಾಡ್ತಾರೆ. ಇನ್ನು ಪೊಂಗಲ್ ಮಾಡುವ ಮುನ್ನ ಗಮನಿಸಬೇಕಾದಂಥ ವಿಷಯಗಳು ಅಂದರೆ, ಎಲ್ಲ ಹಬ್ಬದಂತೆ ಈ ಹಬ್ಬ ಕೂಡ ನಾವು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಡಬೇಕು. ಹಿಂದಿನ ದಿನಾನೇ ಇದೆಲ್ಲ ಮಾಡಿ ಇಡಬೇಕು. ಪೊಂಗಲ್ ಹಿಂದಿನ ದಿನಕ್ಕೆ ಹೇಳುವಂಥ ಹೆಸರು ಭೋಗಿ ಪೊಂಗಲ್. ಈ ದಿನ ನಿಮಗೆ ಬೇಡವಾದಂಥ ಮನೆಯಲ್ಲಿ ಬೇಡವಾದಂಥ ಹಳೆಯ ವಸ್ತುಗಳೇನಾದರೂ ಇದ್ದರೆ ಎಲ್ಲವನ್ನು ತೆಗೆದು ಬಿಸಾಡಿ ಹೊಸ ವಸ್ತುಗಳನ್ನು ತರೋದು ಪದ್ಧತಿ. ಅಂದರೆ ಈಗ ಡೋರ್ ಮ್ಯಾಟ್ ಆಗಿರ್ಬೋದು, ಕರ್ಟನ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಇದೆಲ್ಲ ತುಂಬ ಹಳೇದಾಗಿದ್ದರೆ ಎಲ್ಲವನ್ನು ಬಿಸಾಡಿ ಹೊಸ ವಸ್ತುಗಳನ್ನು ತರೋ ತಂದರೆ ತುಂಬಾ ಒಳ್ಳೆಯದು ಅಂತ ನಂಬಲಾಗಿದೆ. ಇನ್ನು ನೀವು ಪೊಂಗಲ್ ಮಾಡೋರಾದರೆ ಆದಷ್ಟು ಬೆಳಗಿನ ಜಾವ ಪೊಂಗಲನ್ನು ಮಾಡಿ. ಯಾಕೆಂದರೆ ತೀರಾ ಮಧ್ಯಾಹ್ನ ಮಾಡೋದು ಶ್ರೇಷ್ಠ ಅಲ್ಲ. ನಾವಿದನ್ನು ಸೂರ್ಯದೇವನಿಗೆ ಮಾಡೋದಕ್ಕೋಸ್ ಮಾಡೋದ್ರಿಂದ ಆದಷ್ಟು ಬೆಳಗ್ಗೆನೇ ಮಾಡೋಕ್ಕೆ ಟ್ರೈ ಮಾಡಿ. ಅಟ್ಲೀಸ್ಟ್ ಒಂಬತ್ತು ಗಂಟೆ ಒಳಗೆ ಆದ್ರೂ ನೀವು ಪೊಂಗಲ್ ಮಾಡಿ ಮುಗಿಸ್ಕೊಳ್ಳಿ. ಹಾಗೆ ಈ ಸರಿ ಜನವರಿ ಹದಿನಾಲ್ಕನೇ ತಾರೀಕು ಮಂಗಳವಾರ ಬರೋದ್ರಿಂದ ಇನ್ನೂ ತುಂಬಾ ಶ್ರೇಷ್ಠ. ಈ ದಿನ ನೀವು ತೊಗರಿ ಬೇಳೆ ಮನೆಗೆ ತರೋದು ತುಂಬಾ ಉತ್ತಮ. ಹಾಗೆ ಒಳ್ಳೆ ಮಂಗಳ ವಸ್ತುಗಳನ್ನು ಮನೆಗೆ ತರ್ಬೋದು. ಅಂದರೆ ಹೂವು, ಹಣ್ಣು, ಬೆಲ್ಲ, ಅರಿಶಿಣ, ಕುಂಕುಮ ಈ ರೀತಿ ವಸ್ತುಗಳನ್ನು ಮನೆಗೆ ತರೋದು ಕೂಡ ತುಂಬಾ ಶ್ರೇಷ್ಠ. ಇನ್ನು ಮಂಗಳವಾರ ಆಗಿರೋದ್ರಿಂದ ಕೆಂಪು ಹೂವು ನೀವು ಮನೆಗೆ ತರೋದು ಕೂಡ ತುಂಬಾ ಶ್ರೇಷ್ಠ. ಕೆಂಪು ಹೂವನ್ನು ತೊಗೊಂಡು ಬನ್ನಿ. ಬೇರೆ ದಿಕ್ಕೆಲ್ಲ ನೀವು ಅದು ಇದು ಹೂವು ತರ್ತಿರಲ್ಲ, ಈ ದಿನ ನೀವು ಕೆಂಪು ಹೂವು ತರೋದು ಕೂಡ ನಿಮಗೆ ತುಂಬಾ ಶ್ರೇಷ್ಠ. ಇನ್ನು ನೀವು ಮನೆ ಬಾಗಿಲಲ್ಲಿ ಹೊರಗಡೆ ನಿಂತು ಕೈಯಲ್ಲಿ ಚಕ್ಕೆ ಪುಡಿ ಅಂದರೆ ಸಿನಮನ್ ಪೌಡರ್ ಇದನ್ನು ಮನೆ ಒಳಗಡೆ ಊಬಿ ಬಿಡೋದ್ರಿಂದ ತುಂಬಾ ಶ್ರೇಷ್ಠ. ಇದರಿಂದ ನಿಮಗೆ ಹಾಗೆ ನಿಮ್ಮ ಮನೆಯವರಿಗೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಎಲ್ಲ ತಿಂಗಳು ಕೂಡ ಇದನ್ನು ಮಾಡ್ಬೋದು. ತಿಂಗಳಾನುಗಟ್ಲೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ.
ಇನ್ನು ನೀವು ಯಾವಾಗ ಬೇಕಾದರೂ ಇದನ್ನು ಮಾಡ್ಬೋದು. ನೀವು ಮುಟ್ಟಾದಾಗ ಕೂಡ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ ಇದರಲ್ಲಿ ಮಾಡೋದ್ರಲ್ಲಿ. ತಿಂಗಳಿಗೊಂದ್ಸರಿ ಮಾಡಿ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ಈ ಸರಿ ಪೊಂಗಲ್ ಹಬ್ಬ ಮಂಗಳವಾರ ಬಂದಿರೋದ್ರಿಂದ ನೀವು ದೇವಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ತಾಯಿ ದೇವಸ್ಥಾನದಲ್ಲಿ ಇವತ್ತು ಮಂಗಳವಾರ ಆಗಿರೋದ್ರಿಂದ ಕಾಳಿ ದೇವಸ್ಥಾನ ಆಗಿರ್ಬೋದು, ಇನ್ನು ಯಾವುದೇ ನಿಮ್ಮ ಹತ್ರದಲ್ಲಿರುವಂಥ ದೇವಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ನಮಸ್ಕಾರ.